Hello besties, welcome back to filmy story line. ಇವತ್ತು ನಾವು ರೀಸೆಂಟಾಗಿ ಡಿಸ್ನಿ ಹಾಟ್ಸ್ಟಾರಲ್ಲಿ ಫ್ಯಾಂಟಸಿ ಹಾಗೆ ಡ್ರಾಮಾ ಇರುವಂಥ ಯಕ್ಷಿಣಿ ಅನ್ನೋ ವೆಬ್ ಸೀರೀಸ್ನ ನೋಡೋಣ. ವೆಬ್ ಸೀರೀಸ್ ಅಂತೂ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ವೆಬ್ ಸೀರೀಸ್ ಎಕ್ಸ್ಪ್ಲನೇಷನ್ ಕಡೆಗೆ ಹೋಗೋಕ್ಕೂ ಮುಂಚೆ ಯಾರಾದರೂ ಹೊಸದಾಗಿ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ತುಂಬ ಜನ ನೋಡ್ತಾ ಇದ್ರು, ಲೈಕ್ ಮಾಡ್ತಾ ಇಲ್ಲ. ನಿಮ್ಮ ಒಂದು ಲೈಕಿಂದ ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದೆ ಅನ್ನೋದು ನನಗೆ ಅರ್ಥ ಆಗುತ್ತೆ. ಹಾಗೆ ವಿಡಿಯೋ ಹೇಗೆ ಬಂದಿದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Web ಸೀರೀಸ್ನ ಸ್ಟಾರ್ಟಿಂಗ್ನಲ್ಲಿ ನೀರಿನೊಳಗಡೆ ಕೂತ್ಕೊಂಡು ಧ್ಯಾನ ಮಾಡ್ತಾ ಇರೋಂಥ ನಾಗಲೋಕದ ಮಹಾಕಾಳಿನ ತೋರಿಸ್ತಾರೆ. ಅದೇ ಟೈಮ್ನಲ್ಲಿ ದೇವಸ್ಥಾನದ ಎದುರುಗಡೆ ಭರತನಾಟ್ಯ ಹೇಳ್ಕೊಡ್ತಿದ್ದಂಥ ಡ್ಯಾನ್ಸ್ ಮಾಸ್ಟರ್ಗೆ ಒಂದ್ ರೀತಿ ಸುಗಂಧವಾದ ವಾಸನೆ ಬಂದಂಗಾಗತ್ತೆ. ಅದರ ಜಾಡ್ ಇಟ್ಕೊಂಡೋದಂಥ ಡ್ಯಾನ್ಸ್ ಮಾಸ್ಟರ್ಗೆ ಅಲ್ಲೇನೆ ನಾಟ್ಯ ಮಾಡ್ತಾ ಇದ್ದಂಥ ಮಾಯಾ ಅನ್ನೋ ಹುಡುಗಿ ಕಾಣಿಸ್ತಾಳೆ. ಸೊ ಆ ಹುಡುಗಿನ ನೋಡಿದಂಥ ಡ್ಯಾನ್ಸ್ ಮಾಸ್ಟರು ಅವಳ ಪ್ರೀತಿಯ ಬಲೆನಲ್ಲಿ ಬಿದ್ದೋಗ್ತಾರೆ. ಅವತ್ತಿನ ದಿವಸ ರಾತ್ರಿನೇ ಮಾಯಾ ಹಾಗೇನೆ ಡ್ಯಾನ್ಸ್ ಮಾಸ್ಟರ್ ಇಬ್ಬರೂ ಕೂಡ ಫಿಸಿಕಲ್ ಆಗಿ ಒಂದಾಗ್ತಾರೆ. ಈ ರೀತಿ ಒಂದಾಗ್ತಾ ಇರೋವಾಗ್ಲೇ ಮಾಯಾ ಕಣ್ಣು ಹಾಗೇನೆ ಅವಳ ಕೈ ಬೆರಳು ಎರಡೂ ಕೂಡ ಚೇಂಜ್ ಆಗತ್ತೆ. ಹಾಗೇನೆ ಡ್ಯಾನ್ಸ್ ಮಾಸ್ಟರನ್ನು ಅಲ್ಲೇನೆ ತುಂಬ ಕ್ರೂರವಾಗಿ ಸಾಯಿಸ್ಬಿಡ್ತಾಳೆ. ಸೊ ನಮಗಿಲ್ಲಿ ಗೊತ್ತಾಗೋದೇನು ಅಂತಂದರೆ, ಹುಡುಗಿ ರೂಪದಲ್ಲಿರುವಂಥ ಮಾಯಾ ಒಬ್ಳು ಯಕ್ಷಿಣಿ ಅನ್ನೋದು. ಮಾಯಾ ಈ ರೀತಿ ಡ್ಯಾನ್ಸ್ ಮಾಸ್ಟರ್ನ ಸಾಯಿಸ್ತಾ ಇದ್ದಂಗೆನೆ ನೀರಿನೊಳಗಡೆ ಕೂತು ಧ್ಯಾನ ಮಾಡ್ತಾ ಇದ್ದಂಥ ಮಹಾಕಾಳಿಗೆ ಅದು ಗೊತ್ತಾಗತ್ತೆ. ಆಗ್ಲೇನೆ ನೀರಿಂದ ಆಚೆ ಬಂದಂತ ಮಹಾಕಾಳ ಅವ್ರ ಶಿಷ್ಯನ ಹತ್ರ ಆ ಯಕ್ಷಿಣಿ ಮತ್ತೊಬ್ಬ ವ್ಯಕ್ತಿನೂ ಕೂಡ ಸಾಯಿಸಾಯ್ತು. ಇಲ್ಲಿವರೆಗೂ 99 ಜನನ್ ಸಾಯಿಸಿದಾಳೆ. ಇನ್ನು ಒಬ್ಬ, ಕೇವಲ ಒಬ್ಬನ್ ಕೊಂದ್ರೆ ಅವಳಿ ಭೂಲೋಕದಿಂದ ಹೊರಟೋಗ್ತಾಳೆ. ಹೇಗಾದ್ರೂ ಸರಿ ಅದನ್ನ ನಾವು ತಡಿಬೇಕು ಹೀಗಂತ ಹೇಳ್ತಾರೆ. ಹಾಗೇನೆ ಈ ಕಡೆ ಮಾಯಾ ಅನ್ನೋ ಹೆಸರಿನಲ್ಲಿ ಹುಡುಗಿ ರೂಪದಲ್ಲಿ ತಿರ್ಗಾಡ್ತಾ ಇರೋಂಥ ಯಕ್ಷಿಣಿ ಆ ಡ್ಯಾನ್ಸ್ ಮಾಸ್ಟರ್ನ ಕೊಂದ್ಮೇಲೆ ಅವಳ ಹತ್ರ ಇರೋಂಥ ಭದ್ರ ಅನ್ನೋ ಗೊಂಬೆ ಹತ್ರ ಮಾತಾಡ್ತಾ, ಶೃಂಗಾರ ಅನ್ನೋದು ಹುಡುಗರ ಬಲಹೀನತೆ, ಅದೇ ನಮ್ಗೆ ಬಲ, ಇಲ್ಲಂತೂ ನಮ್ ಕೆಲ್ಸ ಪೂರ್ತಿ ಆಗಿದೆ ಅಂತ ಹೇಳಿ ಒಂದ್ ಬಸ್ ಹತ್ ಕೂತ್ಕೊಂಡು ಬೇರೆ ಊರಿಗೆ ಹೊರಟೋಗ್ತಾಳೆ. ಹಾಗೆ ಈ ಕಡೆ ಮಹಾಕಾಳ ಯಕ್ಷಿಣಿ ಎಲ್ಲಿದ್ದಾಳೆ ಅಂತ ಕಂಡುಹಿಡಿಯೋದಕ್ಕೆ ಕೇವಲ ಒಂದೇ ಒಂದು ಮಾರ್ಗ ಇರೋದು, ನಾವು ಈಗಲೇ ಸೌಗಂಧಿಕ ಹೂವಿರೋ ಅಂತ ಕೆರೆಗೆ ಹೋಗೋದಕ್ಕೆ ವ್ಯವಸ್ಥೆ ಮಾಡಿ ಅಂತ ಹೇಳ್ತಾರೆ. ಹಾಗೇನೆ ಮಾಯಾ 100ನೇ ವ್ಯಕ್ತಿನ ಸಾಯಿಸೋದು 99 ಜನನ ಸಾಯಿಸಿದಷ್ಟು ಸುಲಭ ಅಲ್ಲ. 100ನೇ ವ್ಯಕ್ತಿ ಅಂತಂದ್ರೆ ಅವನೊಬ್ಬ ಶುದ್ಧ ಬ್ರಹ್ಮಚಾರಿಯಾಗಿರ್ಬೇಕು. ಅಂತ ವ್ಯಕ್ತಿನ ಮಾಯಾ ಹುಡುಕಿ ಕೊಲ್ಲೋ ಅಷ್ಟರಲ್ಲಿ ನಾನು ಅವಳನ್ನ ಕಂಡಿಡಿಲೇಬೇಕು ಅಂತ ಡಿಸೈಡ್ ಮಾಡ್ಕೊಳ್ತಾರೆ. ನೆಕ್ಸ್ಟ್ ಸೀನಲ್ಲಿ ಈ ಚಿತ್ರದ ಮೇನ್ ಕ್ಯಾರೆಕ್ಟರ್ ಆದ ಕೃಷ್ಣನ ತೋರಿಸ್ತಾರೆ. ಕೃಷ್ಣನ್ಗೆ ಇವತ್ತಿನ ದಿವಸನೇ 30ನೇ ವರ್ಷದ ಬರ್ತಡೇ ಇರುತ್ತೆ. 30 ವರ್ಷದ ಒಳಗಡೆ ಅವ್ರ ಮನೆಯವರೆಲ್ಲರೂ ಕೂಡ ಕೃಷ್ಣನ್ಗೆ ಲವ್ ಮಾಡಿ ಮದುವೆ ಮಾಡ್ಕೊಳ್ಳಿಲ್ಲ ಅಂತಂದರೆ ನಾವು ತೋರಿಸಿದ ಹುಡುಗಿನೇ ನೀನು ಮದುವೆ ಮಾಡ್ಕೊಬೇಕು ಅಂತ ಕಂಡೀಷನ್ಸ್ ಹಾಕಿರ್ತಾರೆ. ಇದಕ್ಕೆ ಕೃಷ್ಣ ಕೂಡ ಸರಿ ಅಂತ ಒಪ್ಕೊಂಡಿರ್ತಾನೆ. ಆದರೆ ಇನ್ನೂ ಕೂಡ ಕೃಷ್ಣ ಯಾವುದೇ ಹುಡುಗಿನೂ ಕೂಡ ಪ್ರೀತಿಸಿಲ್ದೇ ಇರೋ ಕಾರಣ ನಾವೇ ಅರೇಂಜ್ ಮ್ಯಾರೇಜ್ ಮಾಡ್ತೀವಿ ಅಂತ ಹೇಳಿದ್ರಿಂದ ಕೃಷ್ಣ ಇವತ್ತು ಸಂಜೆವರೆಗೂ ಕೂಡ ಟೈಮ್ ಇದೆ ಅಲ್ವಾ ಅಂತ ಹೇಳಿ ಅವ್ರು ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದಂಥ ಹೋಟೆಲ್ಗೆ ಬರ್ತಾರೆ. ಹಾಗೆಯೇ ಈ ಕಡೆ ಮಾಯಾ ಕೂಡ ಕೃಷ್ಣ ಇರುವಂಥ ಪ್ಲೇಸಿಗೆನೆ ಬಂದಿರ್ತಾರೆ. ಅಲ್ಲೇನೆ ಒಂದು ಕಂಪ್ನಿನಲ್ಲಿ HR ಆಗಿ ವರ್ಕ್ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಳ್ತಾರೆ. ಅದೇ ಕಂಪ್ನಿಯ ಮತ್ತೊಂದು ಎಂಪ್ಲಾಯ್ ಅಲ್ಲೇ ವರ್ಕ್ ಮಾಡ್ತಾ ಇದ್ದಂಥ ಬಂಟಿ ಅನ್ನೋ ವ್ಯಕ್ತಿನ ತೋರಿಸಿ, ಇಲ್ಲಿರೋರೆಲ್ಲರೂ ಕೂಡ ನಿನ್ನನ್ನು ತಿನ್ನೋ ಥರ ನೋಡ್ತಾ ಇರ್ಬೋದು, ಆದರೆ ಬಂಟಿ ತುಂಬಾನೇ ಡಿಫ್ರೆನ್ಸ್, ಅವನಿನ್ನೂ ಕೂಡ ವರ್ಜಿನ್, ಅವನಿಗೆ ಹುಡುಗಿರಂತಂದರೆ ತುಂಬಾನೇ ಭಯ ಅಂತ ಹೇಳಿ ಹೋಗ್ತಾಳೆ. ಇದನ್ನ ಕೇಳಿಸ್ಕೊಂಡಂತ ಮಾಯಾ ತನ್ನ ಕಾರ್ಯ ಸಾಧಿಸ್ಕೊಳ್ಳೋಕ್ಕೋಸ್ಕರ ಈ ಬಂಟಿನೇ ಸರಿಯಾದ ವ್ಯಕ್ತಿ ಅನ್ಕೊಂಡಂಥವಳು ಬಂಟಿನ ಹೇಗಾದ್ರೂ ಸರಿ ಪ್ರೈವೇಟಾಗಿ ಅವನ ಜೊತೆನೂ ಕೂಡ ಟೈಮ್ ಸ್ಪೆಂಡ್ ಮಾಡೋ ರೀತಿ ಆಗಬೇಕು ಅಂತ ಅನ್ಕೊಂಡು ಬಂಟಿನ ಇವತ್ತಿನ ರಾತ್ರಿ ನಾವಿಬ್ರು ಕೂಡ ಪ್ರೈವೇಟಾಗಿ ಒಂದು ಹೋಟೆಲಲ್ಲಿ ಸಿಗೋಣ ಅಂತ ಹೇಳಿ ಮಾತಾಡ್ತಾಳೆ. ಇದಕ್ಕೆ ಬಂಟಿ ಕೂಡ ಸರಿ ಅಂತ ಒಪ್ಕೊಳ್ತಾನೆ. ಹಾಗೆ ಅವತ್ತಿನ ದಿವಸ ರಾತ್ರಿನೇ ಕೃಷ್ಣ ವರ್ಕ್ ಮಾಡ್ತಾ ಇದ್ದಂಥ ಹೋಟೆಲ್ನಲ್ಲಿ ಬಂಟಿ ಹಾಗೆ ಮಾಯಾ ಇಬ್ರು ಕೂಡ ಮೀಟ್ ಮಾಡ್ತಾರೆ. ಬಂಟಿ ಬರೋದಕ್ಕೂ ಮುಂಚೆ ಮಾಯಾನ ನೋಡಿದಂಥ ಕೃಷ್ಣ ಅವಳನ್ನ ಇಷ್ಟಪಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆದರೆ ಮಾಯಾ ಬಂಟಿ ಜೊತೆಗಿರೋದು ನೋಡಿ ಕೃಷ್ಣಗಂತೂ ಸಖತ್ ಬೇಜಾರಾಗತ್ತೆ. ಇದಕ್ಕೋಸ್ಕರ ಬೇರೆ ದಾರಿ ಇಲ್ದನೆ ಕೃಷ್ಣ ಮನೆಯವ್ರು ತೋರಿಸಿದಂಥ ಹುಡುಗಿನೇ ಮದುವೆ ಮಾಡ್ಕೊಳ್ಳೋಕ್ಕೆ ಸರಿ ಅಂತ ಒಪ್ಕೊಳ್ತಾನೆ. ಅವತ್ತಿನ ದಿವಸನೇ ಹುಡುಗಿ ನೋಡುವಂಥ ಶಾಸ್ತ್ರನೂ ನಡೆಯುತ್ತೆ. ಹಾಗೆಯೇ ನೋಡಿದಂಥ ಹುಡುಗಿ ಮನೆಯವರೆಲ್ರಿಗೂ ಕೂಡ ತುಂಬಾನೇ ಇಷ್ಟ ಆಗ್ತಾಳೆ. ಹಾಗೆಯೇ ಕೃಷ್ಣನ್ಗೂ ಕೂಡ ಜಾನು ಇಷ್ಟ ಆಗಿ ಮದುವೆಗೆ ಸರಿ ಅಂತ ಗ್ರೀನ್ ಸಿಗ್ನಲ್ ಕೊಡ್ತಾನೆ. ಹಾಗೆ ಈ ಕಡೆ ಮಾಯಾ ಹಾಗೆ ಬಂಟಿನ ತೋರಿಸ್ತಾರೆ. ಸೊ ಅವರ ಒಂದು ಪ್ರೈವೇಟ್ ಟೈಮ್ನ ಸ್ಪೆಂಡ್ ಮಾಡೋಕ್ಕೋಸ್ಕರ ಮಾಯಾ ಬಂಟಿನ ಅವಳ ರೂಮ್ಗೆನೆ ಬರೋದಕ್ಕೆ ಹೇಳಿರ್ತಾಳೆ. ಹಾಗೆಯೇ ಮಾಯಾ ಬಂಟಿ ಜೊತೆಗೆ ಫಿಸಿಕಲ್ ಆಗಿ ಒಂದಾಗಬೇಕು ಅಂತ ಹೋಗ್ತಾ ಇರೋವಾಗ್ಲೇ ಬಂಟಿ ಮಾಯಾ ಹತ್ರ ನಾನು ವರ್ಜಿನ್ ಅಲ್ಲ, ಆಫೀಸ್ನಲ್ಲಿ ಬೇಕು ಬೇಕು ಅಂತಾನೆ ಈ ರೀತಿಯಾಗಿ ಸುಳ್ಳು ಹೇಳಿದ್ದೀನಿ ಅಂತ ಹೇಳ್ತಾನೆ. ಸೊ ಇದನ್ನ ಕೇಳಿಸ್ಕೊಂಡಂತ ಮಾಯಾಗಂತೂ ತುಂಬಾನೇ ಕೋಪ ಬರುತ್ತೆ. ಇದೇ ಕೋಪದಲ್ಲಿ ಮಾಯಾ ತನ್ನ ನಿಜ ಸ್ವರೂಪನ ಬಂಟಿಗೆ ತೋರಿಸ್ತಾಳೆ. ಸೊ ಮಾಯನ ನಿಜ ಸ್ವರೂಪ ನೋಡಿದಂಥ ಬಂಟಿ ಅನ್ಕಾನ್ಶಿಯಸ್ ಆಗಿ ಅಲ್ಲೇ ಬಿದ್ದೋಗ್ತಾನೆ. ಇದಿಷ್ಟು ವಿಚಾರನೂ ಕೂಡ ಆಚೆ ನಿಂತಿದ್ದಂಥ ಯಾವುದೋ ಒಂದು ಲೇಡಿ ಅಬ್ಸರ್ವ್ ಮಾಡ್ತಾ ಇರ್ತಾಳೆ. ಹಾಗೇನೆ ತನ್ನ ಪ್ಲ್ಯಾನು ಫ್ಲಾಪ್ ಆಗಿದ್ದಕ್ಕೆ ಮಾಯಾಗಂತೂ ತುಂಬಾನೇ ಬೇಜಾರಾಗತ್ತೆ. ಇದೇ ಬೇಜಾರಿನಲ್ಲಿ ಒಂದು ಮರದ ಮೇಲೆ ಕುತ್ಕೊಂಡು ಜೋರಾಗಿ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಹಾಗೆ ಈ ಕಡೆ ಜಾನು ಹಾಗೆ ಕೃಷ್ಣನ್ ಮದ್ವೆ ಅರೇಂಜ್ಮೆಂಟ್ಸ್ನು ಕೂಡ ತೋರಿಸ್ತಾರೆ. ಮದುವೆಗೆಲ್ಲ ಅರೇಂಜ್ಮೆಂಟ್ಸ್ ಕೂಡ ನಡೀತಾ ಇರೋವಾಗ ಕೃಷ್ಣ ನೋಡ್ದಂತ ಹುಡುಗಿ ಆಚೆ ಕಡೆ ಅವಳ ಒಂದು ಲವರ್ ಜೊತೆಗೆ ಮಾತಾಡ್ತಾ ಇರೋದನ್ನ ನೋಡಿದಂಥ ಕೃಷ್ಣನ್ಗಂತೂ ಹೃದಯನೇ ನಿಂತೋದಷ್ಟು ಬೇಜಾರಾಗತ್ತೆ. ಸೊ ಇದೇ ಬೇಜಾರಿನಲ್ಲಿ ಕೃಷ್ಣ ಮದ್ವೆನ ಅಲ್ಲಿಗೆ ನಿಲ್ಲಿಸಿ ಈಗ ಯಾವ ಮರದ ಮೇಲೆ ಕುತ್ಕೊಂಡು ಮಾಯಾ ತುಂಬಾನೇ ದುಃಖ ಪಡ್ತಾ ಇದ್ದಾಳೋ ಅದೇ ಮರದ ಹತ್ರ ಬಂದಂಥ ಕೃಷ್ಣ ಒಂದು ಲೆಟರ್ನ ಬರೆದು ಸ್ಯೂಸೈಡ್ ಮಾಡ್ಕೊಳ್ಳಿಕ್ಕೆ ಅಂತ ಟ್ರೈ ಮಾಡ್ತಾ ಇರ್ತಾನೆ. ಆ ಲೆಟರು ಆಕಸ್ಮಿಕವಾಗಿ ಮಾಯನ ಕೈ ಸೇರುತ್ತೆ. ಆ ಲೆಟರ್ನ ಓದಂಥ ಮಾಯಾಗೆ ಕೃಷ್ಣ ಇನ್ನೂ ಕೂಡ ವರ್ಜಿನ್ ಅನ್ನೋದು ಅರ್ಥ ಆಗತ್ತೆ. ಆಗ್ಲೇ ಕೃಷ್ಣನ ಬಚಾವ್ ಮಾಡಿದಂಥ ಮಾಯಾ ಕೃಷ್ಣನ್ ಎದುರುಗಡೆ ಬಂದು ನಾನು ಕೂಡ ನಿನ್ ಥರನೇ ಪ್ರೀತಿನಲ್ಲಿ ಮೋಸ ಹೋಗಿದ್ದೀನಿ ಅಂತ ಹೇಳ್ತಾಳೆ. ಹಾಗೇನೆ ಒಂದು ಮುತ್ತು ಕೂಡ ಪಡಿದಾನೆ ಸತ್ತೋಗ್ಬಿಡ್ತಾ ಇದ್ದೆ ಅಂತ ಹೇಳ್ದಂಥ ಮಾಯಾ ಎದುರುಗಡೆ ನಿಂತಿದ್ದಂಥ ಕೃಷ್ಣನ್ಗೆ ಒಂದು ಮುತ್ತು ಕೊಡ್ತಾಳೆ. ಹಾಗೇನೆ ಕೃಷ್ಣನ್ನ ಮಾಯಾ ತನ್ನ ಟ್ರ್ಯಾಪ್ನಲ್ಲಿ ಬೀಳೋ ಹಾಗೆ ಮಾಡಿ ಅಲ್ಲಿಂದ ಹೊರಟೋಗ್ತಾಳೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಮಹಾಕಾಳ ತನ್ನ ಶಿಷ್ಯನ ಹತ್ರ ಮಾತಾಡ್ತಾ ಇರೋವಾಗ ಯಕ್ಷಿಣಿಗಳ ಲೋಕದ ಹೆಸರು ಅಲ್ಕಾಪುರ ಅಂತ ಹೇಳ್ತಾರೆ. ಹಾಗೇನೆ ಅಲ್ಕಾಪುರದ ರಾಜ ಕುಬೇರ ಯಕ್ಷಿಣಿಗಳ ಬಗ್ಗೆ ಒಂದು ಗ್ರಂಥನೇ ಬರೆದಿದ್ದಾರೆ. ಆ ಗ್ರಂಥದ ಹೆಸರು ಉದಮರ ಅವತಂತ್ರ. ಹಾಗೆಯೇ ಯಕ್ಷಿಣಿಗಳಿಗೆ ಎಷ್ಟೆಲ್ಲ ಶಕ್ತಿ ಇರುತ್ತೆ ಅದನ್ನೆಲ್ಲದನ್ನು ಕೂಡ ಆ ಗ್ರಂಥದಲ್ಲಿ ತುಂಬಾನೇ ಬರೆದಿದ್ದಾರೆ. ಅಷ್ಟು ಮಾತ್ರ ಅಲ್ಲದೆ ಭೂಮಿ ಮೇಲಿರುವಂಥ ಸಂಪತ್ತನ್ನು ಸಂರಕ್ಷಿಸೋದೇ ಯಕ್ಷಿಣಿಗಳ ಕರ್ತವ್ಯ ಆಗಿರತ್ತೆ. ಹಾಗೆಯೇ ಯಕ್ಷಿಣಿಗಳು ಭೂಮಿ ಮೇಲೆ ಸಾಮಾನ್ಯ ಮನುಷ್ಯರಂತೆ ಬದುಕ್ತಾ ಇರ್ತಾರೆ. ಅವ್ರ ಬಗ್ಗೆ ತಿಳ್ಕೊಳ್ಬೇಕು ಅಂತಂದರೆ ಅದು ಕೇವಲ ಸೌಗಂಧಿಕ ಪುಷ್ಪದಿಂದ ಮಾತ್ರ ಸಾಧ್ಯ. ನಾವಿವಾಗ ಹೋಗ್ತಾ ಇರುವಂಥ ಕೆರೆಯಲ್ಲಿ ಸೌಗಂಧಿಕ ಪುಷ್ಪ 200 ವರ್ಷಗಳಿಗೊಮ್ಮೆ ಮಾತ್ರ ಅದು ಬರೋದು. ನಾವು ಹೇಗಾದರೂ ಸರಿ ಆ ಸೌಗಂಧಿಕ ಪುಷ್ಪನ ತಗೊಂಡು ಬರೋಣ ಅಂತ ಹೇಳಿ ಅವರೆಲ್ಲರೂ ಕೂಡ ಆ ಕೆರೆ ಹತ್ರ ಬರ್ತಾರೆ. ಹಾಗೆಯೇ ಮಹಾಕಾಳ ತುಂಬ ಕಷ್ಟಪಟ್ಟು ತನ್ನ ಮಂತ್ರಶಕ್ತಿಯಿಂದ ಅಲ್ಲಿರುವಂಥ ಸೌಗಂಧಿಕ ಹೂಗಳನ್ನೆಲ್ಲದನ್ನು ಕೂಡ ತಗೊಳ್ತಾರೆ. ಅವರಿರುವಂಥ ಪ್ಲೇಸಿಗೆ ವಾಪಸ್ ಬಂದು ಸೌಗಂಧಿಕ ಪುಷ್ಪದಲ್ಲಿರುವಂಥ ರಸನೆಲ್ಲ ಹೀರಿ ತುಂಬ ವೆರೈಟಿಯಾಗಿ ಡ್ರಾಯಿಂಗ್ ಬಿಡಿಸ್ತಾರೆ. ಯಾಕೆ ಅಂತಂದರೆ ಆ ಪ್ಲೇಸ್ನಲ್ಲಿ ಏನಾದರೂ ಯಕ್ಷಿಣಿ ಓಡಾಡಿದ್ರೆ ಅವ್ರು ಬಿಡಿಸಿದಂಥ ಚಿತ್ರ ತನ್ನ ಬಣ್ಣನ ಬದಲಾಯಿಸುತ್ತೆ ಅನ್ನೋ ಉದ್ದೇಶದಿಂದ. ಹಾಗೆಯೇ ಮಹಾಕಾಳ ಆ ಚಿತ್ರಗಳನ್ನೆಲ್ಲದನ್ನು ಕೂಡ ದೊಡ್ಡ ದೊಡ್ಡ ರೆಸ್ಟೋರೆಂಟ್ಗಳಲ್ಲಿ ಹಾಗೆಯೇ ಹೋಟೆಲ್ಸ್ ಎಲ್ಲದರಲ್ಲೂ ಕೂಡ ಕಾಂಪ್ಲಿಮೆಂಟ್ರಿ ಆಗಿ ಹಾಕೋದಕ್ಕೆ ಹೇಳ್ತಾರೆ. ಆಗ್ಲೇ ಮಹಾಕಾಳನ ಶಿಷ್ಯ ನಿಮ್ಗೆ ಯಾಕೆ ಯಕ್ಷಿಣಿ ಮೇಲೆ ಅಷ್ಟು ಕೋಪ ಅಂತ ಕೇಳೋವಾಗ, ಕುಬೇರ ಕೇವಲ ಯಕ್ಷಿಣಿಗಳ ರಾಜ ಮಾತ್ರ ಅಲ್ಲ, ಅವನು ರಾವಣನ ಅಣ್ಣ ಕೂಡ ಆಗಿರ್ತಾನೆ. ಒಂದು ಕಾಲದಲ್ಲಿ ರಾವಣ ಹಾಗೆ ಸರ್ಪಗಳು ಎಲ್ಲ ಸೇರ್ಕೊಂಡು ಕುಬೇರನ ಲಂಕೆಯಿಂದ ಆಚೆ ಓಡಿಸಿರ್ತಾರೆ. ಆದರೆ ರಾವಣನ ಅಂತ್ಯ ಆದಮೇಲೆ ಕುಬೇರ ಮುಂಗುಸಿನ ತನ್ನ ವಾಹನ ಮಾಡಿಕೊಂಡು ನಾಗಲೋಕಕ್ಕೆ ಬಂದು ತುಂಬಾನೇ ನಾಗಗಳನ್ನು ನಾಶ ಮಾಡಿದ್ದು ಮಾತ್ರ ಅಲ್ಲದೆ ಅಲ್ಲಿರುವಂಥ ನಾಗಮಣಿಗಳನ್ನು ಕೂಡ ತಗೊಂಡು ಹೋಗಿ ಅವನ ಹತ್ರ ಇಟ್ಕೊಂಡಿರ್ತಾನೆ. ಈ ರೀತಿ ಕುಬೇರ ವಿಧ್ವಂಸ ಮಾಡಿದ್ರಿಂದ ಈಗ ಮಹಾಕಾಳ ಹೇಗಾದರೂ ಸರಿ ತನ್ನ ಲೋಕಕ್ಕಾದಂಥ ಗತಿನೇ ಅಲ್ಕಾಪುರಿಗೂ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿರ್ತಾರೆ. ಹಾಗೆಯೇ ಈ ಕಡೆ ಮಾಯ ನೋಡಿದ್ರೆ ಹೇಗಾದರೂ ಸರಿ ಕೃಷ್ಣನ ತನ್ನ ಬಲೆನಲ್ಲಿ ಬೀಳಿಸ್ಕೊಳ್ಬೇಕು ಅಂತ ತುಂಬಾನೇ ಟ್ರೈ ಮಾಡ್ತಾರೆ. ಆದರೆ ಕೃಷ್ಣ ಯಾವುದೇ ಕಾರಣಕ್ಕೂ ಕೂಡ ಮದುವೆಗಿಂತ ಮುಂಚೆ ಇದೆಲ್ಲ ಮಾಡೋದು ತಪ್ಪು ಅಂತ ಹೇಳಿ ಮಾಯನ್ನ ಅವಾಯ್ಡ್ ಮಾಡಿ ಅಲ್ಲಿಂದ ಹೊರಟೋಗ್ತಾರೆ. ಈ ರೀತಿ ಕೃಷ್ಣ ಹಾಗೆ ಮಾಯಾ ಓಡಾಡ್ತಾ ಇರೋದು ಕೃಷ್ಣನ್ ಫ್ಯಾಮಿಲಿಯವ್ರಿಗೆಲ್ರಿಗೂ ಕೂಡ ಗೊತ್ತಾಗತ್ತೆ. ಹಾಗೆಯೇ ಮಹಾಕಾಳ ಬಿಡಿಸಿದಂಥ ಪೇಂಟಿಂಗು ಕೃಷ್ಣ ಅವರಿರೋ ಅಂಥ ರೆಸ್ಟೋರೆಂಟ್ಗೂ ಕೂಡ ಬಂದಿರತ್ತೆ. ಸೊ ಅದೇ ಟೈಮ್ಗೆ ಮಾಯಾ ಅಲ್ಲಿಗೆ ಬಂದು ಕೃಷ್ಣನ್ ಮಾತಾಡ್ಸ್ಕೊಂಡು ಹೋಗಿದ್ರಿಂದ ಆ ಪೇಂಟಿಂಗ್ ಕಲರೇ ಚೇಂಜ್ ಆಗಿಬಿಡುತ್ತೆ. ಈ ರೀತಿ ಕಲರ್ ಚೇಂಜ್ ಆಗಿದ್ದನ್ನು ಯಾವುದೋ ಒಂದು ಲೇಡಿ ನೋಡಿಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಅವತ್ತಿನ ದಿವಸ ರಾತ್ರಿನೇ ಮಾಯಾ ಹೇಗಾದರೂ ಸರಿ ಇವತ್ತಾದರೂ ಕೃಷ್ಣನ ಜೊತೆಗೆ ಫಿಸಿಕಲ್ ಆಗಿ ಮುಂದುವರಿಬೇಕು ಅಂತ ನೋಡೋವಾಗ ಆಗಲೂ ಕೂಡ ಕೃಷ್ಣ ಅವಾಯ್ಡ್ ಮಾಡ್ತಾನೆ. ಇದನ್ನ ಮಾಯಾ ಯಾಕೆ ಅಂತ ಕೇಳೋವಾಗ, ನನ್ನ ತಂದೆಗೆ ತುಂಬ ಜನ ಹುಡುಗಿರ ಜೊತೆಗೆ ಅಫೇರ್ ಇತ್ತು, ನಮ್ಮಮ್ಮ ಒಂದು ದಿವಸನೂ ಕೂಡ ನಮ್ಮ ಅಪ್ಪನ ಜೊತೆಗೆ ನೆಮ್ಮದಿಯಾಗಿರಲಿಲ್ಲ, ಸಾಯೋದಕ್ಕೂ ಮುಂಚೆ ನಮ್ಮಮ್ಮ ಯಾವುದೇ ಕಾರಣಕ್ಕೂ ಕೂಡ ನೀನು ನಿಮ್ಮ ಅಪ್ಪನ ಥರ ಆಗಬೇಡ ಅಂತ ಮಾತು ತಗೊಂಡಿದ್ದಾರೆ, ನಾವೇನೇ ಇದ್ರೂ ಕೂಡ ಮದುವೆ ಆದಮೇಲೆ ಮುಂದುವರಿಯೋಣ ಅಂತ ಹೇಳ್ತಾನೆ. ಇದನ್ನ ಕೇಳಿಸ್ಕೊಂಡಂತ ಮಾಯಾ ಅಲ್ಲಿಂದ ಹೊರಟೋಗ್ತಾಳೆ. ಹಾಗೆ ಈ ಕಡೆ ಪೇಂಟ್ ಚೇಂಜ್ ಆಗಿರೋದನ್ನ ಗಮನಿಸಿದಂಥ ವರ್ಕ್ ಮಾಡ್ತಿದ್ದಂಥ ವರ್ಕರ್ ಆ ವಿಷಯನ ತಿಳಿಸಿದಾಗ ಮಹಾಕಾಳನ ಶಿಷ್ಯ ಬಂದು ಅದನ್ನ ಅಲ್ಲಿಂದ ತಗೊಂಡು ಹೋಗ್ತಾರೆ. ಹಾಗೇನೆ ಅಲ್ಲಿಗೆ ಯಕ್ಷಿಣಿ ಬಂದೋಗಿರೋದು ಮಹಾಕಾಳನ್ಗೂ ಕೂಡ ಗೊತ್ತಾಗತ್ತೆ. ಆಗ್ಲೇನೆ ಒಂದ್ ರೀತಿ ಕೆಮಿಕಲ್ ಜೊತೆಗೆ ಮಂತ್ರ ಹೇಳ್ದಂಥ ಮಹಾಕಾಳ ಅದನ್ನ ಸ್ಪ್ರೇ ಮಾಡ್ತಾ ಇದ್ದಂಗೆನೆ ಅಲ್ಲಿಂದ ಒಂದು ಬೆಳಕು ಬರೋದಕ್ಕೆ ಸ್ಟಾರ್ಟ್ ಆಗತ್ತೆ. ಆ ಬೆಳಕು ಯಕ್ಷಿಣಿ ಇರೋ ಅಂಥ ಪ್ಲೇಸಿಗೆ ಹೋಗ್ತಾ ಇರತ್ತೆ. ಅದನ್ನ ಫಾಲೋ ಮಾಡಿಕೊಂಡು ಮಹಾಕಾಳ ಹಾಗೆ ಅವ್ರ ಶಿಷ್ಯರು ಎಲ್ಲರೂ ಕೂಡ ಒಂದು ಕಾಡೊಳಗಡೆ ಬರ್ತಾರೆ. ಹಾಗೆಯೇ ಆ ಕಾಡೊಳಗಡೆ ಒಂದು ಮರದ ಮೇಲೆ ಕೂತಂತ ಯಕ್ಷಿಣಿನ ನೋಡಿದಂಥ ಮಹಾಕಾಳನ್ಗಂತೂ ತುಂಬಾನೇ ಖುಷಿಯಾಗತ್ತೆ. ಆಗ್ಲೇನೆ ಆ ಯಕ್ಷಿಣಿನ ಬಂದಿ ಮಾಡಬೇಕು ಅಂತ ನೋಡೋವಾಗ್ಲೇನೆ ಇಲ್ಲಿ ರಿವೀಲ್ ಆಗುವಂಥ ಟ್ವಿಸ್ಟ್ ಏನು ಅಂತಂದರೆ ಅದು ಮಾಯ ಆಗಿರೋದಿಲ್ಲ, ಯಕ್ಷಿಣಿ ಜ್ವಾಲ ಆಗಿರ್ತಾಳೆ. ಮೂವಿ ಸ್ಟಾರ್ಟಿಂಗಿಂದನೂ ಕೂಡ ಮಾಯಾನ ಪ್ರತಿಯೊಂದು ಮೂಮೆಂಟ್ಸ್ನೂ ಕೂಡ ನೋಡ್ತಾ ಇದ್ದಿದ್ದು ಬೇರೆ ಯಾರೂ ಅಲ್ಲ, ಇದೇ ಯಕ್ಷಿಣಿ ಆಗಿರುವಂಥ ಜ್ವಾಲ. ಜ್ವಾಲನ ನೋಡಿದಂಥ ಮಹಾಕಾಳನ್ಗಂತೂ ತುಂಬಾನೇ ಕೋಪ ಬರುತ್ತೆ. ಇಲ್ಲಿವರೆಗೂ ಕೂಡ ನನ್ನ ಮಾಯಾ ಹತ್ರ ಹೋಗ್ದಂಗೆ ತಡಿತಾ ಇರೋದು ನೀನೇನಾ ಅಂತ ಹೇಳಿ ಜ್ವಾಲ ಮೇಲೆ ಕೋಪ ಮಾಡಿಕೊಂಡು ಜ್ವಾಲನಲ್ಲಿರೋವಂಥ ಅಷ್ಟು ಶಕ್ತಿನೂ ಕೂಡ ಹೀರ್ಕೊಂಡಂಥ ಮಹಾಕಾಳ, ನಿನ್ನ ಶಕ್ತಿ ನಿನಗೆ ವಾಪಸ್ ಬೇಕು ಅಂತಂದರೆ ನೀನು ಮಾಯಾ ಇರೋವಂಥ ಪ್ಲೇಸ್ನ ತೋರಿಸಿದ್ರೆ ಮಾತ್ರ ಅದು ಸಾಧ್ಯ ಆಗೋದು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಹಾಗೆಯೇ ಮಾಯಾಗೆ ಗೊತ್ತಾಗಿರತ್ತೆ, ಏನಾದರೂ ಸರಿ ಕೃಷ್ಣ ಫಿಸಿಕಲ್ ಆಗಿ ನನ್ನ ಜೊತೆ ರಿಲೇಷನ್ಶಿಪ್ ಮದುವೆಗಿಂತ ಮುಂಚೆ ಇಟ್ಕೊಳ್ಳೋದಿಲ್ಲ ಅಂತ. ಇದಕ್ಕೋಸ್ಕರನೇ ಮಾಯಾ ಕೃಷ್ಣ ಜೊತೆಗೆ ಮದುವೆ ಆಗೋದಕ್ಕೆ ಒಪ್ಕೊಳ್ತಾಳೆ. ಇದನ್ನು ಕೇಳಿಸ್ಕೊಂಡಂಥ ಕೃಷ್ಣಗಂತೂ ಸಖತ್ ಖುಷಿ ಆಗತ್ತೆ. ಹಾಗೆಯೇ ನೆಕ್ಸ್ಟ್ ಸೀನಲ್ಲಿ ನಾವು ನೋಡ್ತೀವಿ, ಸ್ಟೋರಿ ಒಂದು ಸ್ವಲ್ಪ ವರ್ಷಗಳ ಫ್ಲ್ಯಾಶ್ ಬ್ಯಾಕ್ನ ತೋರಿಸ್ತಾರೆ. ಮಹಾಕಾಳ ಚಿಕ್ಕ ವಯಸ್ಸಿನಲ್ಲಿರೋವಾಗ ಅವ್ರ ಗುರುಗಳ ಜೊತೆಗೆ ಒಂದು ದೇವಸ್ಥಾನಕ್ಕೆ ಬರ್ತಾರೆ. ದೇವಸ್ಥಾನದಲ್ಲಿ ಒಂದು ಮಂಡಲನ ಬರ್ದಂಥ ಗುರುಗಳು ಮಹಾಕಾಳನ ಹತ್ರ, ನಾನಿಲ್ಲಿರೋ ಅಂತ ಮಾಯಾ ಅನ್ನೋ ಯಕ್ಷಿಣಿನ ಬಂಧಿಸಿ ನಮ್ಮ ನಾಗಲೋಕಕ್ಕೆ ಕರ್ಕೊಂಡು ಹೋಗ್ತೀನಿ, ಅವ್ರು ಮಾಡಿದಂಥ ಮೋಸದ ವಿರುದ್ಧ ನಾನು ದ್ವೇಷ ತೀರಿಸ್ಕೊಳ್ತೀನಿ, ನೀನು ದೂರದಲ್ಲೇ ನಿಂತ್ಕೊಂಡು ನೋಡ್ತಾ ಇರು, ಇಲ್ಲೇನೇ ಆದರೂ ಕೂಡ ನೀನು ಹೊರಗೆ ಬರಬಾರ್ದು ಅಂತ ಹೇಳಿ ಕಳಿಸ್ತಾರೆ. ಹಾಗೆಯೇ ಪೂಜೆ ಮಾಡ್ತಾ ಇರೋವಾಗ್ಲೇ ಅಲ್ಲಿಗೆ ಬಂದಂಥ ಮಾಯಾ ಹಾಗೇನೆ ಗುರುಗಳ ನಡುವೆ ಒಂದು ದೊಡ್ಡ ಫೈಟಿಂಗ್ ನಡೆಯುತ್ತೆ. ಆ ಫೈಟಿಂಗ್ನಲ್ಲಿ ಗುರುಗಳು ಸತ್ತೋಗ್ತಾರೆ. ಗುರುಗಳನ್ನ ನೋಡಿದಂಥ ಮಾಯಾ ಬಲದಿಂದಲೋ ಭಯದಿಂದಲೋ ಈ ಮಾಯನ ಗೆಲ್ಲೋದಕ್ಕಾಗಲ್ಲ ನಾಗ ಅಂತ ಹೇಳ್ತಾ ಇರೋದನ್ನ ದೂರದಲ್ಲಿ ನಿಂತ್ಕೊಂಡು ಮಹಾಕಾಳ ನೋಡ್ತಾರೆ. ಹಾಗೆ ಸ್ಟೋರಿ ಇವಾಗ ಪ್ರೆಸೆಂಟ್ಗೆ ಬರುತ್ತೆ. ಪ್ರೆಸೆಂಟ್ನಲ್ಲಿ ಮಾಯಾನ ಕೃಷ್ಣ ಪರಿಚಯ ಮಾಡ್ಸಕ್ಕೆ ಅವ್ರ ಮನೆ ಕರ್ಕೊಂಡು ಬಂದಿರ್ತಾರೆ. ಕೃಷ್ಣನ ಮನೆಯವರೆಲ್ಲರೂ ಕೂಡ ಈ ಮೊದಲು ಜನನಿನ್ ಹೇಗೆ ಇಂಟರ್ವ್ಯೂ ಮಾಡಿದ್ರು ಅದೇ ರೀತಿ ಮಾಯನ್ನು ಕೂಡ ಇಂಟರ್ವ್ಯೂ ಮಾಡ್ತಾರೆ. ಆದರೆ ಮಾಯಾ ಎಲ್ಲದೂ ಕೂಡ ಅವ್ರ ವಿರುದ್ಧವಾಗೇ ಇರ್ತಾಳೆ. ಇದರಿಂದ ಅವ್ರು ಯಾರಿಗೂ ಕೂಡ ಮಾಯಾ ಇಷ್ಟ ಆಗೋದಿಲ್ಲ. ಹಾಗೇನೆ ಮಾಯನ ಅಪ್ಪ ಅಮ್ಮನ ಬಗ್ಗೆ ಕೇಳಿದಾಗ ಮಾಯಾ ತನಗೆ ಅಪ್ಪ ಅಮ್ಮ ಅಲ್ಲ, ಬೇರೆ ಯಾರೂ ಇಲ್ಲ ಅಂತ ಹೇಳೋವಾಗ್ಲೇನೆ ಅಲ್ಲಿಗೆ ಜ್ವಾಲಾಮುಖಿ ತನ್ನ ಮಾಯಾಳ ಅತ್ತೆ ಅಂತ ಹೇಳ್ಕೊಂಡು ಆ ಮನೆಗೆ ಎಂಟ್ರಿ ತಗೊಳ್ತಾಳೆ. ಹಾಗೇನೆ ಜ್ವಾಲಾಮುಖಿ ಅತ್ತೆ ಸೊಸೆ ಮಧ್ಯದಲ್ಲಿ ಒಂದು ಚಿಕ್ಕ ಗಲಾಟೆ ಅಷ್ಟೇ, ಅದಕ್ಕೋಸ್ಕರ ಮಾಯಾ ಅನಾಥೆ ಅಂತ ಹೇಳ್ಕೊಂಡಿದ್ದು ಅಂತ ಹೇಳಿ ಅಲ್ಲಿರೋರ್ಗೆಲ್ರಿಗೂ ಕೂಡ ಮಾಯಾ ಅನಾಥೆ ಅಲ್ಲ ಅಂತ ಹೇಳಿ ಮದುವೆಗೆ ಒಪ್ಪಿಸ್ತಾರೆ. ಈ ಕಡೆ ನೋಡಿದ್ರೆ ಕೃಷ್ಣನ್ ತಂದೆ ಜ್ವಾಲಾಮುಖಿ ಹಿಂದೆ ಮುಂದೆನೆ ತಿರುಗೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಅವತ್ತಿನ ದಿವಸ ರಾತ್ರಿನೇ ಜ್ವಾಲಾಮುಖಿ ಹಾಗೆ ಮಾಯಾ ಇಬ್ರು ಕೂಡ ಮಾತಾಡ್ತಾ ಇರೋವಾಗ ಜ್ವಾಲಾಮುಖಿ ಹತ್ರ ಮಾಯಾ ಬಂದು ನನಗೆ ಹೆಲ್ಪ್ ಮಾಡಿದ್ದಕ್ಕೆ ತುಂಬ thanks ಅಂತ ಹೇಳ್ತಾಳೆ. ಇದನ್ನ ಕೇಳಿಸ್ಕೊಂಡಂತ ಜ್ವಾಲಾಮುಖಿ, ನಾನು ನೀನು ಇಬ್ರು ಕೂಡ ಶಾಪಗ್ರಸ್ತರಾಗಿ ಈ ಭೂಮಿ ಮೇಲೆ ಬಂದು ಬದುಕ್ತಾ ಇದ್ದೀವಿ, ಹೇಗೋ 99 ಜನನ ನೀನು ಸಾಯಿಸ್ಬಿಟ್ಟಿದ್ಯಾ, ಈಗ ಇನ್ನೊಬ್ಬನ್ ಸಾಯಿಸಿದ್ರೆ ನೀನು ಆರಾಮಾಗಿ ನಮ್ಮ ಲೋಕಕ್ಕೆ ಹೋಗಿ ಮೊದ್ಲಿನ ಥರ ಬದುಕ್ಬೋದು. ಮಹಾಕಾಳ ಇದೇ ಊರಲ್ಲಿದ್ದಾನೆ, ಅವ್ನು ನಿನ್ಗೋಸ್ಕರ ಹುಡ್ಕಾಡ್ತಿದ್ದಾನೆ, ಆದಷ್ಟು ಬೇಗ ಕೃಷ್ಣನ್ ಮದುವೆ ಮಾಡ್ಕೊಂಡು ಅವನ ಜೊತೆಗೆ ಸಂಸಾರ ಮಾಡಿ ಅವನನ್ನು ಸಾಯಿಸಿ ಇಲ್ಲಿಂದ ಹೊರಟೋಗು ಅಂತ ಹೇಳ್ತಾಳೆ. ಹಾಗೇನೆ ಈ ಕಡೆ ಕೃಷ್ಣ ಹೋಟೆಲಲ್ಲಿರೋ ಎಲ್ರಿಗೂ ಕೂಡ ಕಾರ್ಡ್ ಹಂಚೋವಾಗ ಅಲ್ಲೇ ವರ್ಕ್ ಮಾಡ್ತಾ ಇದ್ದಂಥ ವರ್ಕರು ಎಲ್ರಿಗೂ ಕಾರ್ಡ್ ಕೊಡೋದು ಮುಖ್ಯ ಅಲ್ಲ, ಈ ರೆಸ್ಟೋರೆಂಟಿಗೆ ಫ್ರೀಯಾಗಿ ಪೇಂಟಿಂಗ್ ಮಾಡ್ಕೊಡ್ತಾ ಇದ್ದಾರಲ್ಲ ಅವ್ರು ಬರ್ತಾರ ಮದುವೆಗೆ ವಿಚಾರಿಸು ಅಂತ ಹೇಳಿದ್ರಿಂದ ಕೃಷ್ಣ ಕೂಡ ಸರಿ ಅಂತ ಮಹಾಕಾಳಗೆ ಕಾರ್ಡ್ ಕೊಡೋದಕ್ಕೆ ಅಂತ ಅವ್ರ ಮನೆಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡ್ಕೊಳ್ತಾರೆ. ಹಾಗೆ ಈ ಕಡೆ ಕೃಷ್ಣ ಅಜ್ಜಿಗೆ ಈಗಲೂ ಕೂಡ ಮಾಯಾ ಇಷ್ಟ ಇರೋದಿಲ್ಲ. ಅದಕ್ಕೋಸ್ಕರ ಒಂದ್ಸಲ ಜಾತಕದ ಬಗ್ಗೆ ವಿಚಾರಿಸೋಣ, ಹಾಗೇನೆ ಈ ಮದುವೆ ಆದ್ರೆ ಏನು ತೊಂದರೆ ಇಲ್ವಾ ಅಂತ ಕೇಳೋಣ ಅಂತ ಮೈ ಮೇಲೆ ದೇವ್ರು ಬರೋರ ಹತ್ರ ವಿಚಾರಿಸೋವಾಗ ಆ ಹೆಂಗಸು ಈ ಮದುವೆ ಆದರೆ ಸಾವು ಸಂಭವಿಸುತ್ತೆ, ಯಾವುದೇ ಕಾರಣಕ್ಕೂ ಕೂಡ ಮದುವೆ ಮಾಡಬೇಡಿ ಅಂತ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ್ಲೇ ಕೃಷ್ಣ ಮೈ ಮೇಲೆ ಬರೋ ಅಂಥ ದೇವರು ನಿಜ ಆಗಿದ್ರೆ ನಾನು ಕೈಗೆ ಕರ್ಪೂರ ಹಚ್ಕೋತೀನಿ, ಹಾಗೆ ಇವರು ಹಚ್ಕೊಳ್ಳಿ ಅಂತ ಇಬ್ರು ಕೈ ಮೇಲೂ ಕೂಡ ಕರ್ಪೂರ ಇಟ್ಕೊಳ್ತಾರೆ. ಸೊ ಕೃಷ್ಣನ ಕಣ್ಣಲ್ಲಿ ಮಾಯಾಗೆ ನಿಜವಾದ ಪ್ರೀತಿ ಕಾಣಿಸ್ತಾ ಇರತ್ತೆ. ಸೊ ದೇವ್ರು ಬಂದಂತ ಹೆಂಗಸು ಕೈ ಮೇಲಿದ್ದಂಥ ಕರ್ಪೂರದ ಉರಿ ತಡಿಯಕ್ಕಾಗ್ದನೆ ಕೆಳಗ್ ಬಿಟ್ಟು ಕೃಷ್ಣನ್ಗೆ ನೀವೇನಾದ್ರೂ ಮಾಡ್ಕೊಳ್ಳಿ ಅಂತ ಹೇಳಿದ್ರಿಂದ ಕೃಷ್ಣ ಕೂಡ ಇದೆಲ್ಲ ಸುಳ್ಳು ಅಂತ ಈಗಲಾದ್ರೂ ನಂಬ್ತೀಯಾ ಅಂತ ಹೇಳಿ ಅವ್ರ ಅಜ್ಜಿನ ಅಲ್ಲಿಂದ ಕರ್ಕೊಂಡು ಹೊರಟೋಗ್ತಾನೆ. ಆದ್ರೆ ಮಾಯಾಗ್ ಮಾತ್ರ ಜ್ವಾಲ ಹತ್ರ ಈ ಜ್ಯೋತಿಷ್ಯ ಹೇಳ್ತಾ ಇರೋ ಅಂತ ಹೆಂಗಸನ್ನ ಯಾರೋ ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಇಲ್ಲ ಅಂತಂದ್ರೆ ಯಾರು ಅಷ್ಟು ಪರ್ಫೆಕ್ಟ್ ಆಗಿ ಹೇಳೋದಕ್ಕೆ ಸಾಧ್ಯ, ಯಾರೋ ನಮ್ಮ ಮದ್ವೆ ನಿಲ್ಸೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅನ್ಸತ್ತೆ ಅಂತ ಹೇಳ್ತಾರೆ. ಹಾಗೇನೆ ಕೃಷ್ಣ ಕಾರ್ಡ್ ಕೊಡ್ಲಿಕ್ಕೆ ಅಂತ ಮಹಾಕಾಳನ್ ಮನೆಗೆ ಬಂದಾಗ ಮಹಾಕಾಳ ಕಾರ್ಡನ್ನ ಇಸ್ಕೊಂಡು ತಿರುಗಿ ನೋಡೋಷ್ಟ್ರೊಳಗಡೆ ಕೃಷ್ಣ ಇನ್ನೊಂದ್ಸಲ ಅಲ್ಲಿಂದ ಮಾಯ ಆಗೋಗಿರ್ತಾರೆ. ಕಾರ್ಡ್ ಮೇಲೆ ಅಡ್ರೆಸ್ ಬರ್ದಿಲ್ವಲ್ಲ ಅನ್ಕೊಂಡಂತ ಕೃಷ್ಣ ಮಹಾಕಾಳನ್ನ ಹುಡ್ಕೊಂಡು ಒಂದು ರೂಮ್ಗೆ ಹೋದಾಗ ರೂಮ್ನಲ್ಲಿ ಮಹಾಕಾಳ ಅವ್ರ ಎದುರುಗಡೆ ಒಂದು ಶವನ ಇಟ್ಕೊಂಡು ಪೂಜೆ ಮಾಡ್ತಾ ಇರ್ತಾರೆ. ಇದನ್ನ ನೋಡಿದಂಥ ಕೃಷ್ಣಗಂತೂ ತುಂಬಾನೇ ಭಯ ಆಗತ್ತೆ. ನಿಜ ಹೇಳಬೇಕು ಅಂತಂದ್ರೆ ಕಾರ್ಡಿಸ್ಕೊಳ್ಳಿಕ್ಕೆ ಮಹಾಕಾಳ ಬಂದಿರೋದೇ ಇಲ್ಲ, ಅಲ್ಲಿ ಮಹಾಕಾಳನ ಆತ್ಮ ಬಂದಿರತ್ತೆ. ಸೊ ತುಂಬಾ ಹೆದರಿದಂತ ಕೃಷ್ಣ ಸೀದಾ ಮಾಯಾ ಹತ್ರ ಬಂದು ತಾನೇನ್ ನೋಡ್ದೆ ಅನ್ನೋದನ್ನ ವಿವರಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇದನ್ನ ಕೇಳಿಸ್ಕೊಂಡಂತ ಮಾಯಾಗೆ ಅಲ್ಲಿದ್ದಿದ್ದು ಮಹಾಕಾಳ ಅನ್ನೋದು ಅರ್ಥ ಆಗತ್ತೆ. ಪೂಜೆ ಮುಗಿಸ್ಕೊಂಡು ಹೊರಗೆ ಬಂದಂತ ಮಹಾಕಾಳನ್ಗೆ ಕೃಷ್ಣ ಮಾಯ ಮುಟ್ಟಿರೋಂಥ ಕಾರ್ಡ್ನ ಅವ್ರ ಮನೆಗೆ ತಗೊಂಡು ಹೋಗಿರೋದ್ರಿಂದ ಎದುರುಗಡೆ ಇಟ್ಟಿದ್ದಂಥ ಸೌಗಂಧಿಕ ಪುಷ್ಪ ತನ್ನ ಸುವಾಸನೆನ ಹಾಗೆ ರೂಪನ ಬದಲಾಯಿಸ್ಕೊಂಡಿರುತ್ತೆ. ಇದರಿಂದ ಮಹಾಕಾಳನ್ಗೆ ಗೊತ್ತಾಗುತ್ತೆ ಮಾಯಾದು ಮದುವೆ ನಡೀತಾ ಇದೆ ಅಂತ. ಸೊ ಅಲ್ಲಿಗೆ ಹೋಗೋದಕ್ಕೆ ಡಿಸೈಡ್ ಮಾಡ್ಕೊಳ್ತಾನೆ. ಹಾಗೇನೆ ಈ ಕಡೆ ಕೋಮದಲ್ಲಿದ್ದಂಥ ಬಂಟಿಗೆ ಎಚ್ಚರ ಆಗಿರತ್ತೆ. ಹಾಗೆ ಮಾಯಾಗೆ ಮದುವೆ ಆಗ್ತಾ ಇರೋದು ಗೊತ್ತಾಗಿರೋದ್ರಿಂದ ಹೇಗಾದ್ರೂ ಸರಿ ಆ ಮದುವೆ ತಡಿಬೇಕು ಅಂತ ಕೃಷ್ಣನ್ ಮದುವೆಗೆ ಬರ್ತಾರೆ. ಹಾಗೆ ಈ ಕಡೆ ಮದುವೆ ಮನೆಯಲ್ಲಿ ಜ್ವಾಲಾಮುಖಿಯ ಹಿಂದೆ ಮುಂದೆ ಕೃಷ್ಣನ್ ಅಪ್ಪ ತಿರುಗ್ತಾನೆ ಇರ್ತಾರೆ. ಹಾಗೇನೆ ಕೃಷ್ಣನ ಹತ್ರ ಬಂದಂಥ ಬಂಟಿ ಈ ಮದುವೆ ನಿಲ್ಸೋದಕ್ಕೆ ಪ್ರಯತ್ನ ಪಡ್ತಾನೆ. ಅಷ್ಟರೊಳಗಾಗ್ಲೇನೆ ಅಲ್ಲಿಗೆ ಮಹಾಕಾಳ ಕೂಡ ಬರ್ತಾ ಇರ್ತಾನೆ. ಇದನ್ನ ಅಬ್ಸರ್ವ್ ಮಾಡಿದಂಥ ಮಾಯಾ ಆಗ್ಲೇನೆ ಕೃಷ್ಣನ ಹತ್ರ ಬಂದು ನಮ್ಮ ಮದುವೆ ತಡಿಲಿಕ್ಕೋಸ್ಕರನೇ ಮಹಾಕಾಳ ಇಲ್ಲಿಗೆ ಬರ್ತಾ ಇದ್ದಾನೆ ಅನ್ಸತ್ತೆ, ನಾವೊಂದು ಕೆಲಸ ಮಾಡೋಣ, ಯಾರು ಇಲ್ಲದೆ ಇರುವಂಥ ಪ್ಲೇಸಿಗೆ ಹೋಗಿ ನಾವು ಮದುವೆ ಮಾಡ್ಕೊಳ್ಳೋಣ ಅಂತ ಹೇಳಿ ಅವರಿಬ್ರು ಕೂಡ ಮದುವೆ ಮನೆಯಿಂದ ಯಾರಿಗೂ ಹೇಳ್ದಾನೆ ಹೊರಟೋಗ್ತಾರೆ. ಮದುವೆ ಮನೆಗೆ ಬಂದಂಥ ಮಹಾಕಾಳನ್ಗೆ ಈಗಲೂ ಕೂಡ ಮಾಯ ಸಿಗಿಲ್ಲ. ಅಲ್ಲಿ ಜ್ವಾಲನ ನೋಡಿ ಇವನ್ಗೆ ಜ್ವಾಲಾಮುಖಿ ಉಕ್ದಂಗೆ ಆಗೋಗುತ್ತೆ. ಸೊ ಬಂದಂಥ ಕೋಪದಲ್ಲಿ ಮಾಯ ಇಲ್ಲಿರುವಂಥ ವಿಷಯ ನಿನಗೆ ಗೊತ್ತಿದ್ರು ಕೂಡ ನನಗೆ ಮುಂಚೆನೆ ಯಾಕೆ ಹೇಳಲಿಲ್ಲ ಅಂತ ಹೇಳಿ ಅವಳಿಗೆ ಹಿಂಸೆ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹಾಗೇನೆ ಇವಾಗ ಮಾಯಾ ಎಲ್ಲಿ ಅಂತ ಕೇಳೋವಾಗ ಅಲ್ಲೇ ಇಟ್ಟಿದ್ದಂಥ ಒಂದು ಅಡ್ರೆಸ್ ಮ್ಯಾಪ್ನ ಮಹಾಕಾಳನ್ಗೆ ತೋರಿಸಿದ್ರಿಂದ ಆದಷ್ಟು ಬೇಗ ಮಾಯಾನ ಹಿಡಿಬೇಕು ಅನ್ಕೊಂಡಂತ ಮಹಾಕಾಳ ಅವಳು ತೋರಿಸಿದಂಥ ಅಡ್ರೆಸ್ಗೆ ಹೋಗಿ ಅಲ್ಲೇ ಟ್ರ್ಯಾಪ್ ಆಗ್ತಾರೆ. ಹಾಗೆ ಆ ಟ್ರ್ಯಾಪಿಂದ ಆಚೆ ಬರೋದಕ್ಕೆ ತುಂಬಾನೇ ಕಷ್ಟ ಪಡ್ತಾ ಇರ್ತಾರೆ. ಹಾಗೇನೆ ಈ ಕಡೆ ಮಾಯಾ ಹಾಗೇನೆ ಕೃಷ್ಣ ಇಬ್ರು ಕೂಡ ಒಂದು ಶಿವನ ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊಳ್ತಾರೆ. ಹಾಗೇನೆ ಈಗ ಸ್ಟೋರಿ ಮತ್ತೆ ಫ್ಲಾಶ್ ಬ್ಯಾಕಿಗೆ ಹೋಗುತ್ತೆ. ಫ್ಲಾಶ್ ಬ್ಯಾಕ್ ನಲ್ಲಿ ಮಹಾಕಾಳನ ಗುರುಜಿ ಸತ್ತೋಗಿದ್ದ ದಿವಸ ಹೇಗಾದ್ರೂ ಸರಿ ಮಾಯಾ ಮೇಲೆ ನಾನೇ ದ್ವೇಷ ತೀರಿಸ್ಕೊಳ್ತೀನಿ ಅಂತ ಮಹಾಕಾಳ ಅವ್ರ ಗುರುಜಿ ಮೇಲೆ ಪ್ರಾಮಿಸ್ ಮಾಡ್ತಾರೆ. ಇದಾಗಿ ಸ್ವಲ್ಪ ವರ್ಷಗಳಾದ್ಮೇಲೆ ಮಹಾಕಾಳ ಕೂಡ ದೊಡ್ಡವರಾಗಿರ್ತಾರೆ. ಹೇಗಾದ್ರೂ ಸರಿ ಆ ದೇವಸ್ಥಾನಕ್ಕೆ ಪ್ರವೇಶ ಪಡೆದೇ ಪಡಿತೀನಿ ಅಂತ ಹಠ ತೊಟ್ಟು ಬರೋವಾಗ ಅಲ್ಲೇ ಇದ್ದಂತ ಮಾಯಾ ಮಹಾಕಾಳನ ತಡಿತಾ ಇರ್ತಾಳೆ. ಸೊ ಈ ರೀತಿ ತಡಿತಾ ಇರೋವಾಗ್ಲೇ ಮಹಾಕಾಳ ಚಿಕ್ಕ ವಯಸ್ಸಿನಲ್ಲಿ ಮಾಯಾ ಹೇಳ್ದಂತ ಬಲದಿಂದಲೋ ಭಯದಿಂದಲೋ ಮಾಯಾನ ಹೋಲಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತು ನೆನಪಾಗಿದ್ರಿಂದ ತುಂಬ ಪ್ರೀತಿಯಿಂದ ಮಾಯಾನ ಹೋಲಿಸ್ಕೊಳ್ತಾನೆ. ಸೊ ಇಲ್ಲಿಗೆ ಸೀನ್ ಕಟ್ಟಾಗಿ ಪ್ರೆಸೆಂಟ್ನಲ್ಲಿ ಮಾಯಾ ಕೃಷ್ಣನ ದೂರ ಕರ್ಕೊಂಡು ಹೋಗಿ ಮದುವೆ ಮಾಡ್ಕೊಂಡಿದ್ರಿಂದ ಅವರಿಬ್ಬರು ಮಧ್ಯೆ ಕೃಷ್ಣನ ಮನೆಯಲ್ಲಿ ಮೊದಲ ರಾತ್ರಿನ ಏರ್ಪಡಿಸಿರ್ತಾರೆ. ಹಾಗೇನೆ ಅವರಿಬ್ಬರು ಪ್ರೈವೇಟ್ ಆಗಿರುವಂಥ ಟೈಮ್ನಲ್ಲೇ ಮಾಯಾ ನಿಧಾನವಾಗಿ ಯಕ್ಷಿಣಿಯಾಗಿ ಚೇಂಜ್ ಆಗ್ತಾ ಇರ್ತಾಳೆ. ಇದೇ ಟೈಮ್ನಲ್ಲಿ ಅವ್ರ ಡೋರ್ನ ನಾಕ್ ಮಾಡಿದ್ರಿಂದ ಕೃಷ್ಣ ಏನಾಯ್ತು ಅಂತ ಕೇಳೋವಾಗ ಕೃಷ್ಣನ್ ತಂದೆ ಅಚಾನಕ್ಕಾಗಿ ಹಾರ್ಟ್ ಅಟ್ಯಾಕ್ ಆಗಿ ಅಲ್ಲಿ ಸತ್ತೋಗಿರ್ತಾರೆ. ಇದನ್ನ ನೋಡಿದಂಥ ಕೃಷ್ಣನ್ ಫ್ಯಾಮಿಲಿ ಅವರೆಲ್ಲರೂ ಕೂಡ ಅವತ್ತೇ ಆ ಹೆಂಗಸು ಹೇಳಿದ್ಲು ಮದುವೆ ಆಗಬೇಡ, ಒಂದು ಸಾವಾಗುತ್ತೆ ಅಂತ. ಕೊನೆಗೂ ಕೂಡ ಮದುವೆ ಮಾಡಿಕೊಂಡು ನಿಮ್ಮ ಅಪ್ಪನೇ ಸತ್ತೋದ್ರಲ್ಲ ಅಂತ ತುಂಬಾ ಬೇಜಾರು ಮಾಡ್ಕೊಳ್ತಾರೆ. ಇದಾದಮೇಲೆ ಮಾಯಾ ಕೃಷ್ಣನ ಜೊತೆ ಒಂದಾಗೋದಕ್ಕೆ ತುಂಬಾ ಟ್ರೈ ಮಾಡಿದ್ರು ಕೂಡ ಮನೆಯಲ್ಲಿ ಸೂತ್ಕ ಇರೋದ್ರಿಂದ ಅವರೆಲ್ಲರೂ ಕೂಡ ಮಾಯಾ ಹಾಗೆ ಕೃಷ್ಣನ ದೂರನೇ ಇಡ್ತಾ ಇರ್ತಾರೆ. ಹಾಗೆಯೇ ಜ್ವಾಲ ಕೃಷ್ಣನ ಹತ್ರ ನನ್ನ ಮಹಾಕಾಳನ ಒಂದು ದೊಡ್ಡ ಟ್ರ್ಯಾಪ್ನಲ್ಲಿ ಬೀಳೋ ಹಾಗೆ ಮಾಡಿದ್ದೀನಿ, ಅಷ್ಟರೊಳಗಡೆ ಹೇಗಾದರೂ ಸರಿ ಕೃಷ್ಣನ ಕೊಂದು ನೀನು ಇಲ್ಲಿಂದ ಹೊರಟೋಗು ಅಂತ ಹೇಳ್ತಾರೆ. ಹಾಗೇನೆ ಹೀಗಿರುವಾಗಲೇ ಒಂದು ದಿವಸ ಬಂಟಿ ಕೃಷ್ಣನ ಮನೆಗೆ ಅವ್ರ ತಂದೆ ಸತ್ತೋಗಿರೋದ್ರಿಂದ ಇನ್ಸೂರೆನ್ಸ್ ಬಗ್ಗೆ ಮಾತಾಡಲಿಕ್ಕೆ ಅಂತ ಬಂದಾಗ ಬಂಟಿನ ತಡೆದಂಥ ಮಾಯಾ ಕೃಷ್ಣನ ತಂದೆ ಹೇಗೆ ಸತ್ರು ಅನ್ನೋ ಡೌಟ್ ಇದೆ, ಸೊ ನನಗೆ ಅವರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬೇಕು ಅಂತ ಹೆದರಿಸಿದ್ರಿಂದ ಬಂಟಿ ಕೂಡ ಸರಿ ಅಂತ ಒಪ್ಕೊಳ್ತಾನೆ. ಹಾಗೇನೆ ಅವತ್ತಿನ ದಿವಸನೇ ಮಾಯನ ಮೀಟ್ ಮಾಡಿದಂಥ ಕೃಷ್ಣ ಇವತ್ತು ನಮ್ಮ ಹೋಟೆಲ್ನಲ್ಲಿ ಒಂದು ರೂಮ್ ಖಾಲಿ ಇರೋದ್ರಿಂದ ನಾವಿಬ್ಬರು ಕೂಡ ಆ ಒಂದು ಪ್ರೈವೇಟ್ ಟೈಮ್ನ ಹೋಟೆಲಲ್ಲೇ ಸ್ಪೆಂಡ್ ಮಾಡೋಣ ಅಂತ ಹೇಳಿದ್ರಿಂದ ಮಾಯಾ ಕೂಡ ತುಂಬ ಖುಷಿಯಿಂದ ಸರಿ ಅಂತ ಒಪ್ಕೊಳ್ತಾಳೆ. ಸೊ ಇದಾದಮೇಲೆ ಮನೆಗೆ ಬಂದಂಥ ಬಂಟಿ ಕೃಷ್ಣ ತಂದೆಯ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೊಟ್ಟಾಗ ಅದನ್ನು ನೋಡಿದಂಥ ಮಾಯಾಗಂತೂ ಫುಲ್ ಶಾಕ್ ಆಗುತ್ತೆ. ಯಾಕೆ ಅಂತಂದರೆ ಆ ರಿಪೋರ್ಟ್ನಲ್ಲಿ ಯಾರೋ ಗಟ್ಟಿಯಾಗಿ ಹಿಡಿದು ಅದ್ಮಿದ್ರಿಂದ ಅವ್ರ ಪಕ್ಕೆ ಮೂಳೆ ಚುಚ್ಚಿ ಸತ್ತಿದ್ದಾರೆ ಅನ್ನೋ ಒಂದು ರಿಪೋರ್ಟ್ ಬಂದಿರತ್ತೆ. ಮನೆಯಲ್ಲಿ ಅಷ್ಟು ಬಲಶಾಲಿಯಾಗಿರೋ ವ್ಯಕ್ತಿ ಯಾರಿದ್ದಾರೆ ಅಂತ ಯೋಚಿಸೋವಾಗ ಇಲ್ಲಿ ರಿವೀಲ್ ಆಗುವಂಥ ಟ್ವಿಸ್ಟ್ ಏನು ಅಂತಂದರೆ ಕೃಷ್ಣನ ತಂದೆನ ಸಾಯಿಸಿರೋದು ಬೇರೆ ಯಾರು ಅಲ್ಲ, ಜ್ವಾಲನೇ ಆಗಿರ್ತಾಳೆ ಅನ್ನೋ ವಿಷಯ ಇವಾಗ ಮಾಯಾಗೂ ಕೂಡ ಗೊತ್ತಾಗಿರತ್ತೆ. ಜ್ವಾಲ ಹತ್ರ ಬಂದಂಥ ಮಾಯಾ ಯಾಕೆ ಹೀಗೆ ಮಾಡಿದೆ ಅಂತ ಕೇಳೋವಾಗ ನಿಮ್ಮ ಫಸ್ಟ್ ನೈಟ್ ನಿಲ್ಸೋದಕ್ಕೆ ನಾನೀಗ ಮಾಡಿದೆ, ನೀನು ಕೂಡ ನನ್ನ ಥರನೇ ಭೂಮಿ ಮೇಲೆ ಇರಬೇಕು ಅನ್ನೋದೇ ನನ್ನ ಆಸೆ ಅಂತ ಹೇಳ್ತಾಳೆ. ಇದನ್ನ ಕೇಳಿಸ್ಕೊಂಡಂಥ ಮಾಯಾ ಹಾಗೇನೆ ಜ್ವಾಲ ಮಧ್ಯೆ ದೊಡ್ಡ ಫೈಟಿಂಗೇ ನಡೆಯುತ್ತೆ. ಇಲ್ಲಿ ರಿವೀಲ್ ಆಗುವಂಥ ಮತ್ತೊಂದು ಟ್ವಿಸ್ಟ್ ಏನು ಅಂತಂದರೆ ಈ ರೀತಿ ಫೈಟಿಂಗ್ ನಡೆಯೋದಕ್ಕೂ ಮುಂಚೆನೆ ಜ್ವಾಲ ಅಲ್ಲಿಗೆ ಕೃಷ್ಣನ ಕರೆಸಿರ್ತಾಳೆ. ತನ್ನ ಕಣ್ಣಾರೆ ತನ್ನ ಹೆಂಡತಿಯ ಸ್ವರೂಪ ನೋಡಿದಂತಹ ಕೃಷ್ಣ ದಂಗಾಗಿ ಹೋಗ್ತಾನೆ. ನೆಕ್ಸ್ಟ್ ಸೀನಲ್ಲಿ ಸ್ಟೋರಿ ಫ್ಲ್ಯಾಶ್ ಬ್ಯಾಕಿಗೆ ಹೋಗುತ್ತೆ. ಮಹಾಕಾಳಿ ಹಾಗೆ ಮಾಯಾ ಇಬ್ರು ಕೂಡ ಒಬ್ರನ್ನೊಬ್ರು ತುಂಬಾನೇ ಪ್ರೀತಿಸ್ತಾ ಇರ್ತಾರೆ. ಮಹಾಕಾಳಿ ಮಾಯಾಗೆ ನಾಗಲೋಕಕ್ಕೆ ಹೋಗೋಣ ಅಂತ ಹೇಳೋವಾಗ ಮಾಯಾ ಎದುರುಕೊಳ್ತಾಳೆ. ಇದರಿಂದ ಮಾಯಾ ಕೈಗೆ ಒಂದು ಉಂಗುರ ಹಾಕಿ ಇದಿರೋವರೆಗೂ ಕೂಡ ಯಾವ ಹಾವು ನಿನಗೇನೂ ಮಾಡೋದಿಲ್ಲ ಅಂತ ಹೇಳಿ ನಾಗಲೋಕಕ್ಕೆ ಕರ್ಕೊಂಡು ಹೋಗ್ತಾನೆ. ಹಾಗೆ ಮಾಯಾಗೆ ಡಾನ್ಸ್ ಮಾಡೋಕ್ಕೆ ಕೂಡ ಹೇಳ್ತಾನೆ. ಮಾಯಾ ಡಾನ್ಸ್ ಮಾಡ್ತಾ ಇರೋವಾಗ್ಲೇ ಮಹಾಕಾಳಿ ತನ್ನ ನಿಜ ಸ್ವರೂಪ ತೋರಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಮಾಯಾ ಕೈಗಾಕ್ದಂಥ ಉಂಗ್ರನ ಬಿಚ್ಚಿಸ್ಕೊಂಡು ತಗೊಂಡು ಹೋಗ್ತಾನೆ. ಹಾಗೇನೆ ಅಲ್ಕಾಪುರಿಗೆ ಹೋಗೋದಕ್ಕೆ ಮಾರ್ಗ ಹೇಳು, ಇಲ್ಲ ಅಂತಂದ್ರೆ ಈ ಹಾವು ನಿನ್ನನ್ನು ಕಚ್ಚಿ ಸಾಯಿಸ್ಬಿಡುತ್ತವೆ, ಹಾಗೇನೆ ನೀನು ಯಾವುದೇ ಕಾರಣಕ್ಕೂ ಕೂಡ ಡಾನ್ಸ್ ಮಾಡೋದನ್ನ ನಿಲ್ಲಿಸೋ ಹಾಗಿಲ್ಲ ಅಂತ ಹೇಳಿದ್ರಿಂದ ಮಾಯಾ ಕೂಡ ಬೇರೆ ವಿಧಿ ಇಲ್ದಾನೆ ಒಂದೇ ಸಮ ಡಾನ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಹಾಗೇನೆ ಡಾನ್ಸ್ ಮಾಡ್ತಾ ಮಾಡ್ತಾ ಮಹಾಕಾಳ ಅಲ್ಲಿ ಉಂಗುರ ಇಟ್ಟು ಹೋಗಿರೋದನ್ನ ಅಬ್ಸರ್ವ್ ಮಾಡಿದಂಥ ಮಾಯಾ ಮೆಲ್ಲಗೆ ಬಂದು ಅಲ್ಲಿರುವಂಥ ಉಂಗುರ ಹಾಕೊಂಡು ಅಲ್ಲಿಂದ ತಪ್ಪಿಸ್ಕೊಳ್ತಾಳೆ. ಹಾಗೆ ಪ್ರೆಸೆಂಟ್ ಸೀನ್ನಲ್ಲಿ ಇವಾಗ ಕೃಷ್ಣನ್ಗೆ ಮಾಯಾ ಒಬ್ಳು ಯಕ್ಷಿಣಿ ಅಂತ ಗೊತ್ತಾಗಿರೋದ್ರಿಂದ ಅವಳನ್ನ ಅವಾಯ್ಡ್ ಮಾಡ್ತಾ ಇರ್ತಾನೆ. ಹಾಗೇನೆ ಕೃಷ್ಣ ಬಂಟಿಗೆ ಸಿಕ್ಕಿದಾಗ ಬಂಟಿ ಹೇಳ್ತಾನೆ, ನಾನು ವರ್ಜಿನ್ ಅಂತ ಗೊತ್ತಾಗಿದ್ರಿಂದ ಮಾಯಾ ನಾನು ಬೇಕು ಅಂತ ಬಯಸೋದ್ಲು, ನೀನು ಕೂಡ ನಿನ್ನ ವರ್ಜಿನಿಟಿ ಕಳ್ಕೊಂಡ್ರೆ ಬದುಕೋ ಅಂತ ಚಾನ್ಸಸ್ ಇರುತ್ತೆ ಅಂತ ಹೇಳಿ ಒಬ್ಳು ಪ್ರಾಸ್ಟಿಟ್ಯೂಟ್ ನಂಬರ್ ಕೊಡ್ತಾನೆ. ಇದನ್ನ ತಗೊಂಡ್ಕೊಂಡಂತ ಕೃಷ್ಣ ಪ್ರಾಸ್ಟಿಟ್ಯೂಟ್ ಹತ್ರ ಬರುವಾಗ ಇಲ್ಲಿ ರಿವೀಲ್ ಆಗುವಂಥ ಟ್ವಿಸ್ಟ್ ಏನು ಅಂತಂದರೆ, ಆ ಮನೆಯಲ್ಲಿ ಮಾಯನೇ ಇರ್ತಾಳೆ. ಮಾಯಾಗಿದ್ರಿಂದ ತುಂಬಾ ಕೋಪ ಬಂದಿರುತ್ತೆ. ಮನೆಗೆ ಬಂದಂಥ ಮಾಯನ ಅವ್ರ ಫ್ಯಾಮಿಲಿಯವರೆಲ್ಲರೂ ಕೂಡ ಕೆಣ್ಕೋವಾಗ ಮಾಯ ತನ್ನ ನಿಜ ಸ್ವರೂಪ ತೋರಿಸಿ ಅವರೆಲ್ರಿಗೂ ಕೂಡ ಹೆದರಿಸ್ತಾಳೆ. ಹಾಗೆಯೇ ಕೃಷ್ಣನ್ಗೆ, ನೀನೇನಾದರೂ ನಾನು ಇಷ್ಟಪಡೋ ಥರ ನನ್ನ ಹತ್ರ ಏನಾದರೂ ನೀನು ಬರದೇ ಇದ್ದರೆ ನಿಮ್ಮ ಮನೆಯವ್ರನ್ನೆಲ್ಲರೂ ಕೂಡ ಸಾಯಿಸ್ತೀನಿ ಅಂತ ಹೇಳಿ ಎದುರಿಸ್ತಾಳೆ. ಬೇರೆ ವಿಧಿ ಇಲ್ದೇ ಕೃಷ್ಣ ಕೂಡ ಅವಳ ಹತ್ರ ಹೋಗೋದಕ್ಕೆ ಡಿಸೈಡ್ ಮಾಡ್ಕೊಳ್ತಾನೆ. ಹಾಗೆಯೇ ಈ ಕಡೆ ಮಹಾಕಾಳ ಇನ್ನೂ ಕೂಡ ಜ್ವಾಲಾಳ ಟ್ರ್ಯಾಪಲ್ಲೇ ಇರ್ತಾನೆ. ಸೊ ಆ ಟ್ರ್ಯಾಪಿಂದ ಮಹಾಕಾಳ ಶಿಷ್ಯನೇ ಬಿಡಿಸ್ತಾನೆ. ಆಗ್ಲೇ ಅಲ್ಲಿಗೆ ಬಂದಂತ ಜ್ವಾಲ ಮಹಾಕಾಳನ ನೋಡಿ ಏನೇ ಜಗಳ ಆದ್ರೂ ಕೂಡ ನಮ್ಮ ನಮ್ಮ ಮಧ್ಯೆನೇ ಇರ್ಲಿ ಅನ್ನೋ ಉದ್ದೇಶದಿಂದ ಇಲ್ಲಿವರೆಗೂ ಕೂಡ ಮಾಯಾ ಎಲ್ಲಿದ್ದಾಳೆ ಅನ್ನೋ ವಿಷಯನ ನಾನು ನಿನಗೆ ಹೇಳಲಿಲ್ಲ, ಆದ್ರೆ ಇವಾಗ ಮಾಯಾ ನನ್ನ ವಿರುದ್ಧನೇ ಫೈಟಿಂಗ್ ಮಾಡಿರೋದ್ರಿಂದ ಅವಳೆಲ್ಲಿದ್ದಾಳೆ ಅನ್ನೋ ಅಡ್ರೆಸ್ನ ನಿನಗೆ ಕೊಡ್ತೀನಿ ಅಂತ ಹೇಳಿ ಮಹಾಕಾಳನ್ಗೆ ಅಡ್ರೆಸ್ ಕೊಡ್ತಾಳೆ. ಹಾಗೇನೆ ಈ ಕಡೆ ಮಾಯಾ ತನ್ನ ಕೈಲಿದ್ದಂತ ಭದ್ರಾ ಗೊಂಬೆ ಹತ್ರ ಕೃಷ್ಣ ತುಂಬಾನೇ ಒಳ್ಳೆಯವನು, ಅವನಂತರ ಪ್ರೀತಿ ಮಾಡುವಂತ ಮನುಷ್ಯನ ನಾನು ನೋಡೇ ಇಲ್ಲ, ಆದ್ರೆ ನನಗೆ ಬೇರೆ ದಾರಿ ಇಲ್ಲ, ನನಗೆ ಬಂದಿರೋಂಥ ಶಾಪ ಹೋಗ್ಬೇಕು ಅಂತಂದ್ರೆ ನಾನು ಕೃಷ್ಣನ ಸಾಯಿಸ್ಲೇಬೇಕು ಅಂತ ತುಂಬಾ ಬೇಜಾರು ಮಾಡ್ಕೊಂಡಿರೋವಾಗ್ಲೇನೆ ಕೃಷ್ಣ ಅಲ್ಲಿಗೆ ಬರ್ತಾನೆ. ಅವರಿಬ್ಬರ ಮಧ್ಯ ಇನ್ನೇನ್ ರೊಮ್ಯಾನ್ಸ್ ನಡಿಬೇಕು ಅಂತ ಅನ್ಕೊಳ್ತಾ ಇರೋವಾಗ್ಲೇನೆ ಮಹಾಕಾಳ ಕೂಡ ಅಲ್ಲಿಗೆ ಬಂದು ಅಲ್ಲಿಂದ ಮಾಯಾನ ಹೊತ್ಕೊಂಡು ಹೋಗ್ತಾನೆ. ಈ ರೀತಿ ಹೊತ್ಕೊಂಡು ಹೋಗ್ತಾ ಇರೋವಾಗ್ಲೇನೆ ಮಾಯಾ ಕೈನಲ್ಲಿದ್ದಂತ ಭದ್ರಾ ಗೊಂಬೆ ಕೆಳಗ್ ಬಿದ್ದು ಅದರದ್ದು ತಲೆ ಬೇರೆ ಆಗ್ಬಿಡತ್ತೆ. ಹಾಗೇನೆ ನಮ್ಗೆ ಮತ್ತೆ ಫ್ಲಾಶ್ ಬ್ಯಾಕ್ ನ ತೋರಿಸ್ತಾರೆ. ಮಾಯಾ ಉಂಗ್ರದ ಸಹಾಯದಿಂದ ತಪ್ಪಿಸ್ಕೊಂಡು ತನ್ನ ಲೋಕಕ್ಕೆ ಹೋಗ್ಬೇಕು ಅಂತ ನೋಡೋವಾಗ್ಲೇನೆ ಅಲ್ಲಿಗೆ ಬಂದಂತ ಅವಳನ್ನ ತಡೆದಂತ ಕುಬೇರ ಆಕಾಶದಿಂದ ಅವರ ಧ್ವನಿ ಬರೋದಕ್ಕೆ ಸ್ಟಾರ್ಟ್ ಆಗತ್ತೆ. ನೀನೊಂದು ಯಕ್ಷಿಣಿ ಅನ್ನೋದನ್ನು ಮರೆತು ಸಾಮಾನ್ಯ ಮನುಷ್ಯನನ್ನ ಪ್ರೀತಿ ಮಾಡಿ ತಪ್ಪು ಮಾಡಿರೋದ್ರಿಂದ ನಾನು ನಿನಗೆ ಶಾಪ ಕೊಡ್ತಾ ಇದ್ದೀನಿ. 100 ಜನರನ್ನ ನೀನು ಪ್ರೀತಿ ಮಾಡಬೇಕು, ಅವ್ರ ಜೊತೆಗೆ ಫಿಸಿಕಲ್ ಆಗಿ ಮೂವ್ ಆಗಬೇಕು, ಅದಾದ್ಮೇಲೆ ಅವರನ್ನ ಸಾಯಿಸ್ಬೇಕು. 100ನೇ ವ್ಯಕ್ತಿ ಯಾವುದೇ ರೀತಿಯ ಕಲ್ಮಶ ಇಲ್ಲದೆ ಇರೋ ಅಂತ ಬ್ರಹ್ಮಚಾರಿ ಆಗಿರಬೇಕು, ಅಲ್ಲಿವರೆಗೂ ಕೂಡ ನಿನಗೆ ಒಳಗಡೆ ಪ್ರವೇಶ ಇಲ್ಲ ಅಂತ ಹೇಳಿ ಅವಳನ್ನ ಕಳಿಸ್ತಾರೆ. ಹಾಗೇನೆ ಪ್ರೆಸೆಂಟ್ ಸೀನ್ನಲ್ಲಿ ಇದೇ ಬೇಜಾರಿನಲ್ಲಿದ್ದಂಥ ಕೃಷ್ಣ ಮಾಯಾ ಕೈನಿಂದ ಬಿದ್ದಂಥ ಭದ್ರಾ ಬೊಂಬೆಯನ್ನ ಮತ್ತೆ ಅಟ್ಯಾಚ್ ಮಾಡ್ತಾರೆ. ಇದರಿಂದ ಭದ್ರ ಒಂದು ಮನುಷ್ಯ ರೂಪಕ್ಕೆ ಬರ್ತಾನೆ. ಹಾಗೇನೆ ಕೃಷ್ಣನ ನೋಡಿದಂಥ ಭದ್ರ ಮಾಯನ ಅಷ್ಟು ಸ್ಟೋರಿನೂ ಕೂಡ ಹೇಳ್ತಾನೆ. ಹಾಗೆ ಮಾಯಾ ಎಷ್ಟರ ಮಟ್ಟಿಗೆ ಕೃಷ್ಣನ ಪ್ರೀತಿಸ್ತಾ ಇದ್ಲು ಅನ್ನೋ ವಿಷಯನೂ ಕೂಡ ಹೇಳ್ತಾನೆ. ಹಾಗೇನೆ ಮಾಯಾ ಇವಾಗ ತುಂಬಾನೇ ಡೇಂಜರ್ನಲ್ಲಿದ್ದಾಳೆ, ನಾವು ಹೇಗಾದ್ರೂ ಸರಿ ಅವಳನ್ನ ಕಾಪಾಡಬೇಕು ಅಂತ ಹೇಳಿದ್ರಿಂದ ಕೃಷ್ಣ ಹಾಗೆ ಭದ್ರ ಇಬ್ರು ಕೂಡ ಹೇಗಾದ್ರೂ ಸರಿ ಮಹಾಕಾಳ ನಡೆಸ್ತಾ ಇರೋ ಅಂತ ಕ್ಷುದ್ರ ಪೂಜೆ ಹತ್ರ ಹೋಗ್ಬೇಕು ಅಂತ ಡಿಸೈಡ್ ಮಾಡ್ಕೊಳ್ತಾರೆ. ಅಷ್ಟರೊಳಗಾಗ್ಲೇನೆ ಮಹಾಕಾಳ ಕ್ಷುದ್ರ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಆ ಕುಂಡಲದಲ್ಲಿ ಮಾಯಾನ ಬಂಧಿಸಿ ಮಾಯಾ ರಕ್ತದಿಂದ ಕ್ಷುದ್ರ ಪೂಜೆ ಮಾಡ್ತಾ ಯಕ್ಷಿಣಿ ಲೋಕದ ಬಾಗ್ಲನ್ನ ತೆಗ್ಸೋದಕ್ಕೆ ತುಂಬಾನೇ ಪ್ರಯತ್ನ ಪಡ್ತಾ ಇರ್ತಾನೆ. ಅದೇ ಟೈಮ್ಗೆ ಭದ್ರ ಕೃಷ್ಣನ ಕರ್ಕೊಂಡು ಅಲ್ಲಿಗೆ ಬರ್ತಾರೆ. ಕೃಷ್ಣನ ಅಲ್ಲೇ ಬಿಟ್ಟು ಕೇವಲ ನಮ್ಮಿಬ್ಬರಿಂದ ಮಾತ್ರ ಮಹಾಕಾಲನ ತಡೆಯೋದಕ್ಕೆ ಸಾಧ್ಯನೇ ಇಲ್ಲ, ಇಲ್ಲೇ ಇರು, ಜ್ವಾಲನೂ ಕೂಡ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಜ್ವಾಲನ ಕರ್ಕೊಂಬರೋದಕ್ಕೆ ಹೊರಟೋಗ್ತಾರೆ. ಈ ಕಡೆ ಕೃಷ್ಣ ಅದನ್ನು ತಡೆಯೋದಕ್ಕೆ ತುಂಬಾನೇ ಪ್ರಯತ್ನ ಪಡ್ತಾರೆ, ಆದರೆ ಅದು ಸಾಧ್ಯವಾಗೋದಿಲ್ಲ. ಹಾಗೇನೆ ಜ್ವಾಲ ಹತ್ರ ಬಂದಂಥ ಭದ್ರ, ನೀನು ಹಾಗೆ ಮಹಾಕಾಳ್ನಿಂದ ಇಡೀ ನಮ್ಮ ಲೋಕನೇ ತೊಂದರೆನಲ್ಲಿ ಸಿಕ್ಕಾಕೊಳ್ಳೋ ಹಾಗೆ ಮಾಡಿದೀಯ, ನೀನು ಕಳ್ತನ ಮಾಡಿ ಲೋಕದಿಂದ ಆಚೆ ಹೋಗೋ ಥರ ಆಗಿದ್ದು, ಆದರೆ ಮಾಯಾ ನಮ್ಮ ಲೋಕಕ್ಕೋಸ್ಕರ ತಾನು ಪ್ರೀತಿಸ್ತಾ ಇದ್ದಂಥ ಪ್ರೀತಿನ ತ್ಯಾಗ ಮಾಡಿ ಶಾಪಕ್ಕೆ ಗುರಿಯಾಗಿದ್ದು, ಈಗಲೂ ಕೂಡ ಮಾಯಾ ನಮ್ಮ ಲೋಕಕ್ಕೋಸ್ಕರನೇ ಹೋರಾಡ್ತಾ ಇದ್ದಾಳೆ. ಇಷ್ಟೆಲ್ಲ ಭದ್ರ ಹೇಳಿದ್ರಿಂದ ಜ್ವಾಲ ಕೂಡ ತನ್ನ ಮನಸ್ಸನ್ನ ಚೇಂಜ್ ಮಾಡ್ಕೊಳ್ತಾಳೆ. ಅಷ್ಟರೊಳಗಾಗ್ಲೇನೆ ಮಹಾಕಾಲ ಮಾಡ್ತಾ ಇದ್ದಂಥ ಕ್ಷುದ್ರ ಪೂಜೆ ಫಲ ಕೊಟ್ಟಿದ್ರಿಂದ ಅಲ್ಕಾಪುರದ ದ್ವಾರ ಓಪನ್ ಆಗತ್ತೆ. ಇದನ್ನ ನೋಡ್ದಂಥ ಮಹಾಕಾಲಗಂತೂ ತುಂಬಾನೇ ಖುಷಿ ಆಗತ್ತೆ. ಇದೇ ಖುಷಿನಲ್ಲಿ ಮಹಾಕಾಲ ಆ ಅಲ್ಕಾಪುರ ಯಕ್ಷಿಣಿ ಲೋಕಕ್ಕೆ ಹೋಗೋದಕ್ಕೆ ತುಂಬಾ ಖುಷಿಯಿಂದ ಹೋಗ್ತಾ ಇರೋವಾಗ್ಲೇನೆ ಮಹಾಕಾಲನ್ಗೂ ಮುಂಚೆನೆ ಅಲ್ಲಿಗೆ ಬಂದಂಥ ಜ್ವಾಲ ಆ ಒಂದು ಬಾಗ್ಲತ್ರ ನಿಂತ್ಕೊಂಡು, ಶಾಪಗ್ರಸ್ತೆ ಆಗಿರೋ ಅಂತ ನಾನು ನಿನಗಿಂತ ಮುಂಚೆ ಕಾಲಿಟ್ರೆ ವಾಪಸ್ ಆ ಬಾಗ್ಲು ಹಾಕ್ಕೊಳ್ಳುತ್ತೆ ಅಂತ ಗೊತ್ತಿದ್ರಿಂದ ತನ್ನ ಜೀವನ ಕೂಡ ಸ್ಯಾಕ್ರಿಫೈಸ್ ಮಾಡಿದಂಥ ಜ್ವಾಲ ಆ ಬಾಗ್ಲೊಳಗಡೆ ಕಾಲಿಡ್ತಾಳೆ. ಆಗ್ಲೇ ಅಲ್ಲೊಂದು ದೊಡ್ಡ ಸಿಡಿಲು ಬಡ್ದ ಹಾಗೆ ಆಗತ್ತೆ. ಆ ಸಿಡಿಲಿನಲ್ಲಿ ಜ್ವಾಲ ಹಾಗೆ ಮಹಾಕಾಲ ಇಬ್ರು ಕೂಡ ಸತ್ತೋಗ್ತಾರೆ. ಹಾಗೇನೆ ಕೊನೆಗೂ ಕೂಡ ಕೃಷ್ಣ ಮಾಯಾನ ಕಾಪಾಡ್ಕೊಳ್ತಾನೆ. ಹಾಗೇನೆ ಫೈನಲಿ ಕೃಷ್ಣ ಹಾಗೆ ಮಾಯಾ ಇಬ್ರು ಕೂಡ ಕಿಸ್ ಮಾಡ್ಕೊಳ್ತಾ ಇರೋವಾಗ ಮಾಯನ್ ಕಣ್ಣು ಮತ್ತೆ ಬ್ಲೂ ಕಲರ್ಗೆ ತಿರುಗುತ್ತೆ. ಸೊ ಇಲ್ಲಿಗೆ ಯಕ್ಷಿಣಿ ಸೀಸನ್ ಫಸ್ಟ್ ಮುಗಿಯುತ್ತೆ. ಆದಷ್ಟು ಬೇಗ ಸೀಸನ್ 2 ಬರುತ್ತಾ ಅಂತ ನೋಡೋಣ. ಸೊ ನನ್ನ ಎಕ್ಸ್ಪ್ಲನೇಷನ್ ಹೇಗಿತ್ತು, ಯಕ್ಷಿಣಿ ಸ್ಟೋರಿ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ. ಸೊ ಲೈಕ್ ಮಾಡೋದನ್ನ ಮರಿಬೇಡಿ. ಫ್ಯಾಮಿಲಿಗೂ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಂಥದ್ದೇ ಥ್ರಿಲ್ಲಿಂಗ್ ಮೂವಿ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. Still then take care, love you all, thank you for watching, bye.